Hi, welcome back to my vlogs. ನಿಮಗೇನಾರ ನನ್ನ ಕುಕ್ಕಿಂಗ್ ವ್ಲಾಗ್ಸ್ ಇಷ್ಟ ಆದರೆ ಒಂದು ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ ಪ್ಲೀಸ್. ಇವತ್ತು ಅವರೆಕಾಯಿ ಸೀಸನ್ನಲ್ಲಿ ಒಂದೊಳ್ಳೆ ಅವರೆಕಾಯಿ ಮತ್ತು ತರಕಾರಿ ಹಾಕಿ ಮಾಡುವಂಥ ಉಪ್ಪಿಟ್ಟು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಬೌಲಲ್ಲಿ ಕ್ಯಾರೆಟು, ನೋಕಲ್, ಬೀನ್ಸ್ ಸಣ್ಣ ಸಣ್ಣ ಹಚ್ಚಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅವರೆಕಾಯಿನೂ ಹಾಕಿ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಪ್ಲೇಟಲ್ಲಿ 3 ಟೊಮೊಟೊ, 3 ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡಿದ್ದೀನಿ. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ತುಪ್ಪ, ಎಣ್ಣೆ. ರವೆ ಬಂದು ನಾನು 2 ಗ್ಲಾಸಷ್ಟು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಬನ್ಸಿ ರವೆಲಿ ಮಾಡಿದ್ರು ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ, ಮೀಡಿಯಮ್ ರವೆಲಿ ಮಾಡಿದ್ರು ಚೆನ್ನಾಗಿರುತ್ತೆ, ಸೇಮ್ ಟೇಸ್ಟೇ. ನಿಮ್ಗೆ ಯಾವ್ದು ಬೇಕು ನೀವು ನೋಡಿ ತೊಗೊಳ್ಳಿ. ಒಂದು ಪ್ಯಾನಲ್ಲಿ ನಾನು ಆಲ್ರೆಡಿ 3-4 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ರವೆನ ಹಾಕಿ ಹುರ್ಕೊಳ್ತಾ ಇದ್ದೀನಿ. 2 ಗ್ಲಾಸ್ ರವೆನ. ರವೆ ಘಮ ಬಿಡೋ ಗಂಟ ಹುರ್ಕೊಳ್ಳೋಣ ಮೀಡಿಯಮ್ ಫ್ಲೇಮಲ್ಲಿ. ಅದು ಗಮ್ ಅಂತ ಸ್ಮೆಲ್ ಬರುತ್ತಲ್ಲ, ಆವಾಗ ಅದು ಆಗಿದೆ ಅಂತ. ಹೈ ಫ್ಲೇಮಲ್ಲಿ ಬೇಡ, ಯಾಕಂದರೆ ಬೇಗ ಸೀದೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಇವಾಗ ಗ್ಯಾಸ್ ಅಂಟಿಸ್ಕೊಂಡ್ಮೇಲೆ ಇನ್ನೊಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಪ್ಯಾನ್ ಬಿಸಿ ಆದಮೇಲೆ ಎಣ್ಣೆ ಹಾಕೋಣ. ಎಣ್ಣೆ ನಾನು ಕಣ್ಣಿನ ಅಳತೆಯಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಎಣ್ಣೆ ಕಾದ ನಂತರ ಇವಾಗ 1 ಸ್ಪೂನಷ್ಟು ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ 1 ಸ್ಪೂನ್ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಚಿಟಪಟ ಅಂತ ಸಿಡಿಯೋ ಗಂಟ ಸಿಡಿದ ಮೇಲೆ ಇವಾಗ ಕಡಲೆಬೇಳೆ ಹಾಕ್ಕೊಳ್ತೀನಿ. ಕಡಲೆಬೇಳೆ 1-2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ಸಾಸಿವೆ ಕೆಂಬಣ್ಣ ಬರಬೇಕು, ಕೆಂಬಣ್ಣ ಜಾಸ್ತಿ ಕೆಂಬಣ್ಣ ಲೈಟಾಗಿ ಫ್ರೈ ಮಾಡೋಣ. ಇವಾಗ ಉದ್ದಿನಬೇಳೆ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಲೈಟಾಗಿ ಕಮ್ಮಿ ಸಿಮ್ಮಲ್ಲಿ ಅದನ್ನು ಫ್ರೈ ಮಾಡ್ಕೊಳ್ಳಿ, ಹೈ ಬೇಡ, ಯಾಕಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಇವಾಗ ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ನಾನು ಒಂದು 5 ತೊಗೊಂಡಿದ್ದೀನಿ. ನಿಮಗೆ ನೀವೆಷ್ಟು ಖಾರಕ್ಕೆ ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇವಾಗ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ ಕೆಂಬಣ್ಣ ಬರೋ ಗಂಟ. ಟೊಮೊಟೊ 3 ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ, ಎರಡಲ್ಲ 3 ಟೊಮೊಟೊನ ಸಣ್ಣದಾಗಿ ಹಚ್ಚಿ ನಾನು ಹುರ್ಕೊಳ್ತಾ ಇದ್ದೀನಿ. ನಾನು ಟೊಮೊಟೊ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿ ಉಪ್ಪಿಟ್ಟು ಬರುತ್ತೆ ಫ್ರೆಂಡ್. ನಿಮ್ಗೆ ಹೇಗೆ ಸಣ್ಣ ಕರು ಹಚ್ಕೊಳ್ಬೋದು, ಉದ್ದಕ್ಕರು ನೀವು ಹಚ್ಚಿ ಹಾಕ್ಕೊಳ್ಬೋದು. ಅದು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಫ್ರೈ ಆಗ್ತಾಯಿದೆ. ಟೊಮೊಟೊ ನಾನು 3 ತೊಗೊಂಡಿದ್ದೀನಿ. ನಿಮಗೆ ನೀವು 1 ಗ್ಲಾಸ್ ರವೆಗೆ, 2 ಗ್ಲಾಸ್ ರವೆಗೆ ನಾನು 3 ಗ್ಲಾಸ್ ತೊಗೊಂಡಿದ್ದೀನಿ. ನಿಮ್ಗೆ ಹೇಗೆ ಇಷ್ಟ ನೋಡಿ ಹಾಕ್ಕೊಳ್ಳಿ. ಇವಾಗ ನಾನೇನು ತೊಗೊಂಡಿದ್ದೆ ಹುರುಳಿಕಾಯಿ, ಕ್ಯಾರೆಟ್, ನೋಕಲ್ಲು ಮತ್ತು ಅವರೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದ್ರೆ ಟೊಮೊಟೊ ಹಾಕೋಕ್ಕೂ ಮುಂಚೆ ನೀವು ತರಕಾರಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ, ಅದು ಚೆನ್ನಾಗಿರುತ್ತೆ. ಬಟ್ ಹೀಗೂ ಚೆನ್ನಾಗಿರುತ್ತೆ, ಎರಡೂ ಒಂದೇ ಟೇಸ್ಟ್ ಬರುತ್ತೆ, ಏನು ವ್ಯತ್ಯಾಸ ಏನು ಆಗಲ್ಲ ಫ್ರೆಂಡ್. ನಾನು ಟೊಮೆಟೊ ಹಾಕಿ ಫ್ರೈ ಮಾಡ್ಕೊಂಡ್ಮೇಲೆ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ.
ಈ ಥರ ಮಾಡೋದ್ರಿಂದ ಏನಂದರೆ ತರಕಾರಿಗೆ ಆ ಟೊಮೊಟೊ ಫ್ಲೇವರೆಲ್ಲ ನೀಟಾಗಿ ಹೋಗಿ ತರಕಾರಿಗೆ ಮಿಕ್ಸ್ ಆಗುತ್ತೆ ನೀಟಾಗಿ. ಹಂಗಾಗಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು 1 ಸ್ಪೂನ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಬೇಕಾದ್ರೆ ನೋಡಿ ಹಾಕ್ಕೊಳ್ಳೋಣ. ಇವಾಗ ತರಕಾರಿಗೆ ಉಪ್ಪು ಹಿಡಿಯೋದಕ್ಕೋಸ್ಕರ 1 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ತರಕಾರಿ ಫ್ರೈ ಮಾಡ್ತೀವಲ್ಲ, ಆ ಘಮ ಬರೋ ಗಂಟ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾನೇನು 2 ಗ್ಲಾಸಿಗೆ ನಾನು ರವೆ ತೊಗೊಂಡಿದ್ದಲ್ಲ, ಅದಕ್ಕೆ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. 1 ಗ್ಲಾಸಿಗೆ 3 ಗ್ಲಾಸ್ ಹಂಗೆ ನೀರು. ನಾನು 2 ಗ್ಲಾಸ್ ತೊಗೊಂಡಿದ್ದಿಲ್ಲ, ಹಂಗಾಗಿ 3 ಗ್ಲಾಸಷ್ಟು ನೀರು, ಮೂರಲ್ಲ ಫ್ರೆಂಡ್, 6 ಗ್ಲಾಸಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. 2 ಗ್ಲಾಸಿಗೆ ನಾನು 6 ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. 1 ಗ್ಲಾಸಿಗೆ 3 ಗ್ಲಾಸಷ್ಟು, 2 ಹಂಗೆ ಹಾಕ್ಕೊಳ್ಳಿ. ಇವಾಗ ಒಂದು 5 ನಿಮಿಷ ಲಿಡ್ ಮುಚ್ಚೋಣ. ಏನಿದೆ ಆ ತರಕಾರಿ ಅದೆಲ್ಲ ಫುಲ್ಲು ಬೇಯಬೇಕು, ಅಲ್ಲಿ ಗಂಟ ನಾವು ಲಿಡ್ ಮುಚ್ಕೊಳ್ಳೋಣ. ಇವಾಗ ನಾನು ಏನು ಮಾಡ್ತಾಯಿದ್ದೀನಿ, ಸಾಂಬಾರು ಪೌಡ್ರು, ಬೇಳೆ ಸಾಂಬಾರು ಪೌಡ್ರು 1 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಬಟ್ ಹಾಗೆ ಮಾಡಿದ್ರೂ ಚೆನ್ನಾಗಿರುತ್ತೆ, ಬಟ್ ಈ ಥರ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು, ಸಾಂಬಾರು ಪುಡಿ ಮಾಡಿ ಹಾಕೋದ್ರಿಂದ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನೀರು ಹೇಗೆ ಕುದೀತಾ ಇದೆ ಅದು. ಇವಾಗ ಸಣ್ಣ ಫ್ಲೇಮ್ ಮಾಡೋಣ. ಇವಾಗ ಕುದೀತಾ ಇದೆಯಲ್ಲ, ಇವಾಗ ರವೆ ಹಾಕೋಣ. ಕಮ್ಮಿ ಫ್ಲೇಮ್ ಮಾಡಿ ರವೆ ಹಾಕ್ಕೊಳ್ಳಿ, ಹೈ ಫ್ಲೇಮ್ ಮಾಡಿ ರವೆ ಹಾಕೋಬೇಡಿ, ಯಾಕಂದರೆ ಅದು ಫುಲ್ಲು ಮಖಕ್ಕೆ ಸಿಡಿಯುತ್ತೆ. ಹಂಗಾಗಿ ಕಮ್ಮಿ ಫ್ಲೇಮ್ ಮಾಡಿ ರವೆ ಹಾಕ್ಕೊಳ್ಳೋಣ. ಆಮೇಲೆ ಇನ್ನೊಂದು ಏನಾದರೂ ಗಂಟು ಗಂಟು ಆಗ್ಬಿಡುತ್ತೆ, ಹಂಗಾಗಿ ಗಂಟು ಹಾಕದೇ ಇರೋ ಹಾಗೆ ನೀಟಾಗಿ ರವೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಒಂದೇ ಸರಿ ಹಾಕಬೇಡಿ, ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಎಲ್ಲ ಕಡೆಯೂ ಅದು ಹೋಗ್ಬೇಕದು ರವೆ. ಇವಾಗ ಒಂದು 5 ನಿಮಿಷ ಲಿಡ್ ಮುಚ್ಚಿ ಆ ರವೆ ಹರಳಲಿ. ಚೆನ್ನಾಗಿ ಬೇಯ್ದಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಒಂದು ನಿಮಿಷ ಆದಮೇಲೆ ಲಿಡ್ ತೆಗೆದು ನೋಡಿ. ನೋಡಿ, ಈ ಥರ ಈ ರೀತಿ ಉಪ್ಪಿಟ್ಟು ಬರಬೇಕು. ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ. ಶುಗರ್ ಪೇಷೆಂಟ್ಗೆ ಆಗಲಿ ಎಲ್ಲರಿಗೂ ಈ ಚಳಿ ಟೈಮಲ್ಲಿ, ಸ್ನ್ಯಾಕ್ಸ್ ಟೈಮಲ್ಲಿ ನಿಮ್ಗೆ ಏನಾರು ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. Thank you.